ಸಾಲಿಗ್ರಾಮ ಪಟ್ಟಣದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಪಟ್ಟಣದ ಶ್ರೀ ಯೋಗನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಶಾಸಕ ಡಿ ರವಿಶಂಕರ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಮಹರ್ಷಿ ವಾಲ್ಮೀಕಿ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಸಮಾಜದ ಮುಖಂಡರುಗಳಿಗೆ ಕರೆ ನೀಡಿದರು. ಸಾಲಿಗ್ರಾಮ ತಾಲೂಕಿಗೆ ವಾಲ್ಮೀಕಿ ಮಹರ್ಷಿಯವರ ಭವನವನ್ನು ಕಟ್ಟಿಕೊಡಲು ನಾನು ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೇನೆ. ಆದಷ್ಟು ಬೇಗ ಜಾಗವನ್ನು ಗುರುತು ಮಾಡಲು ಸಾಲಿಗ್ರಾಮ ತಾಲೂಕು ದಂಡಾಧಿಕಾರಿಗೆ ಸೂಚನೆ ನೀಡಿದರು.
ಕೆ ಆರ್ ನಗರದಲ್ಲಿರ್ಬೋದು, ಸಾಲಿಗ್ರಾಮದ ತಾಲೂಕಲ್ಲಿರ್ಬೋದು, ಹಲವಾರು ರೀತಿಯ ಬೇಡಿಕೆಗಳನ್ನ ಅವರು ಸಲ್ಲಿಸಿದ್ದಾರೆ. ಇವತ್ತು ನಮ್ಮ ವಿಶೇಷವಾಗಿ ಈ ಹಿಂದೆ ಕಳೆದ ವರ್ಷವೂ ಕೂಡ ಈ ಒಂದು ಬೇಡಿಕೆಯನ್ನ ಇಟ್ಟಿದ್ರು. ಸಾಲಿಗ್ರಾಮ ತಾಲೂಕು ಕೇಂದ್ರ ಆಗಿ ಮೂರು ವರ್ಷ ಆಗಿದ್ರು ಕೂಡ ಇಲ್ಲಿ ಸಾಲಿಗ್ರಾಮದಲ್ಲಿ ವಾಲ್ಮೀಕಿ ಸಮುದಾಯ ಭವನ ಕಟ್ಟಲಿಕ್ಕೆ ಸೂಕ್ತವಾದ ರೀತಿಯಲ್ಲಿ ಜಾಗ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಕೇಳ್ಕೊಂಡಿದ್ರು. ಅದೇ ರೀತಿಯಲ್ಲಿ ಅವತ್ತು ಇನ್ನೊಂದು ಮನವಿಯನ್ನ ಸಿ ಸಿ ಮಹಾದೇವರವರು ಮಾಡಿದ್ರು. ನಮ್ಮ ವಾಲ್ಮೀಕಿ ಒಂದು ಸಂಘದ ಒಂದು ಕಚೇರಿಯನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಅವತ್ತು ಕೇಳ್ಕೊಂಡಿದ್ರು. ಈಗಾಗಲೇ ವಾಲ್ಮೀಕಿ ಸಂಘದ ಒಂದು ಕಚೇರಿ ಈಗಾಗಲೇ ಪ್ರಾರಂಭ ಆಗಿದೆ. ಏನೇ ನಾಮಫಲಕವೂ ಕೂಡ ಅವತ್ತು ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ನಾನು ಸಾಲಿಗ್ರಾಮದಲ್ಲಿ ವಾಲ್ಮೀಕಿ ಸಮುದಾಯವನ್ನು ಕಟ್ಟಲಿಕ್ಕೆ ಸೂಕ್ತವಾದ ರೀತಿಯಲ್ಲಿ ಜಾಗವನ್ನ ಈ ಗುರುತು ಮಾಡಿ ಅಂತೇಳಿ ಈಗಾಗಲೇ ನಾನು ತಹಸೀಲ್ದಾರ್ ಅವರಿಗೆ ಈ ಹಿಂದೆನೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಅವರು ಕೆಲವು ಜಾಗಗಳನ್ನ ಗುರುತು ಮಾಡಿದ್ದಾರೆ. ಕೆಲವು ಜಾಗಗಳಲ್ಲಿ ಸಣ್ಣ ಪುಟ್ಟ ಒಂದು ಅಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನ ಪರಿಹರಿಸಿ ಅದು ಸೂಕ್ತವಾದಂಥ ಜಾಗವನ್ನ ಮುಂದಿನ ದಿನಗಳಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದವರಿಗೆ ವಾಲ್ಮೀಕಿ ಸಮುದಾಯವನ್ನು ಕಟ್ಟಲಿಕ್ಕೆ ಸರ್ಕಾರದಿಂದ ಮಂಜೂರಾತಿಯನ್ನು ಮಾಡಿಸಿ ನಾನು ಆ ಜಾಗವನ್ನ ನಮ್ಮ ವಾಲ್ಮೀಕಿ ಸಂಘದವರಿಗೆ ಹಸ್ತಾಂತರವನ್ನ ಮಾಡಿಸ್ಕೊಡುವಂತ ನಿಟ್ಟಲ್ಲಿ ಸಂಪೂರ್ಣವಾದಂಥ ರೀತಿಯಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ತೇನೆ. ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಒಂದು ವೇದಿಕೆ ಮೂಲಕವಾಗಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಆ ಒಂದು ವಾಲ್ಮೀಕಿ ಸಮುದಾಯ ಭವನಕ್ಕೆ ಏನೋ ಜಾಗವನ್ನು ಮಂಜೂರಾತಿ ಮಾಡೋದು ಸಾಲದು, ಅಲ್ಲಿ ಸಮುದಾಯವನ್ನು ಕಟ್ಟುವಂತ ನಿಟ್ಟಲ್ಲಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಅದಕ್ಕೆ ಅನುದಾನವನ್ನು ಕೂಡ ಸರ್ಕಾರದಿಂದ ನಾನು ಕೊಡಿಸ್ತೇನೆ. ಈಗಾಗಲೇ ಆ ಸಮುದಾಯ ಭವನವನ್ನು ಕಟ್ಟಲಿಕ್ಕೆ ನಮ್ಮ ಶಿವನಾಯಕ್ ಅವರು ಇಲ್ಲೇ ತಮ್ಮೆಲ್ಲರ ಸಮ್ಮುಖದಲ್ಲಿ ಮೊದಲ ದೇಣಿಗೆಯಾಗಿ ಒಂದು ಲಕ್ಷದ ಒಂದು ಲಕ್ಷ ರೂಗಳನ್ನ ಈಗಾಗಲೇ ಸಿ ಸಿ ಮಹಾದೇವರವರು ಮತ್ತು ಅವರೆಲ್ಲ ಯಾರೆಲ್ಲ ಪದಾಧಿಕಾರಿಗಳಿದ್ದಾರೆ ಅವ್ರಿಗೆ ತಮ್ಮೆಲ್ಲರ ಸಮ್ಮುಖದಲ್ಲಿ ಕೊಟ್ಟಿದ್ದಾರೆ. ಇವತ್ತು ಶುಭಗಳಿಗೆ ಖಂಡಿತ ಈ ಒಂದು ಸಮುದಾಯ ಭವನಕ್ಕೆ ಮುಂದಿನ ದಿನಗಳಲ್ಲಿ ನಾನು ಸರ್ಕಾರದಿಂದ ಅನುದಾನವನ್ನು ಹಾಕ್ಸೋದ್ರ ಮೂಲಕವಾಗಿ, ಜೊತೆಗೆ ನಾನು ಕೂಡ ವೈಯಕ್ತಿಕವಾಗಿ ಸಮುದಾಯವನ್ನು ಕ- ಕಟ್ಟುವಂತ ಸಂದರ್ಭದಲ್ಲಿ ಸಹಾಯವನ್ನು ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ.
ಈ ಚೌಟ್ರಿನ ಸಮುದಾಯ ಭವನ ಮಾಡೇ ತೀರ್ತೀವಿ ನಮ್ಮ ಶಾಸಕರು ಡಿ ರವಿಶಂಕರ್ ನೇತೃತ್ವದಲ್ಲಿ. ನಾನು ಕೂಡ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಹಣಗಳನ್ನ ನಮ್ಮ ಶಾಸಕರ ಕೈ ಮುಖಾಂತರ ಕೊಡಿಸ್ತೇನೆ. ಈಗ
ಸ್ವಲ್ಪ ಶಿವ ಹಿಂದೆ ಹಿಂದೆ ಹೋಗಿ ಅದೇ. ಹಾಂ, ಅಷ್ಟೇ. ಹಾಂ, ಶಿವ ಶಿವ ಅಲ್ಲಿ ಕೊಡ್ತಾರೆ, ಈ ಕಡೆ ನೋಡಿ. ಲೆಕ್ಕ ಹಾಕಿದೆಯಲ್ಲ ಸುಮ್ಮನೆ. ಹಾಂ.